ಕಳೆದ ಕೆಲವು ದಿನಗಳಿಂದ ಆತಂಕ ಮೂಡಿಸಿ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದ ಮಧ್ಯಪ್ರದೇಶ ಮೂಲದ ಕುಖ್ಯಾತ ಚಡ್ಡಿ ಗ್ಯಾಂಗ್ನ ಇಬ್ಬರ ಆರೋಪಿಗಳ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿದ್ದಾರೆ. ದರೋಡೆಗೆ ಬಳಸಿದ ರಾಡ್ನ ಪತ್ತೆಗೆಂದು ಬುಧವಾರ ಬೆಳಗ್ಗೆ ಪೊಲೀಸರು ಆರೋಪಿಗಳನ್ನು ಮೂಲ್ಕಿಗೆ ಕರೆದೊಯ್ದಿದ್ದರು. ಆಗ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಲೆತ್ನಿಸಿದ ರಾಜು ಸಿಂಗ್ವಾನಿ ಮತ್ತು ಬಾಲಿಯವರ ಕಾಲಿಗೆ ಗುಂಡು ಹಾರಿಸಲಾಗಿದೆ ಎಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ತಿಳಿಸಿದ್ದಾರೆ.
ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಸುಮಾರು ಕಳೆದ ಮೂರು ನಾಲ್ಕು ದಿವಸದಿಂದ ಮಂಗಳೂರಲ್ಲಿ ಒಂದು ಅಂತಾರಾಜ್ಯ ಚಡ್ಡಿ ಬನಿಯನ್ ಗ್ಯಾಂಗ್ದು ಒಂದು ಆತಂಕ ಇತ್ತು. ಕೆಲವು C C T V footage ನಾವು ಅನ್ನ ಎಲ್ಲ ಪಬ್ಲಿಕ್ಕನ್ನು ಸರ್ಕ್ಯುಲೇಷನಲ್ಲಿ ಮಾಡಿದ್ವಿ. ಅದರಲ್ಲಿ ಒಂದು ಐದು ಜನ ಒಂದು ಶಾರ್ಟ್ಸ್ ಹಾಕ್ಕೊಂಡು ಅನ್ನ ಮನೆಯಲ್ಲಿ ನುಗ್ಗಿ ಕಳ್ತನ ಮಾಡೋದು ಅನ್ನೋ ಅವರು ಅನ್ನೋ ಪ್ರಯತ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಮೊದಲೇ ಇನ್ಸಿಡೆಂಟ್ ಆರನೇ ತಾರೀಕು ಮಿಡ್ ನೈಟ್ ಸು ವಿವೇಕಾನಂದ ನಗರ್ ಕೋಡಿಕಲ್ ರಸ್ತೆಯಲ್ಲಿ ರಿಪೋರ್ಟ್ ಆಗ್ತದೆ. ಅದರಲ್ಲಿ ಒಂದು ಸುಮಾರು ಒಂದು C C T V footage ಪ್ರಕಾರ ಸುಮಾರು ಐದು ಜನ ಮನೆಗೆ ನ ಒಂದು ಗ್ರಿಲ್ ಕಟ್ ಮಾಡಿ ಒಳಗಡೆ ಹೋಗ್ತಾರೆ. ಆದ ನಂತರ ಮನೆ ಸರ್ಚ್ ಮಾಡಿ ಒಂದು ಎಲ್ಮಿರಾಯಿಂದ ಅವ್ರಿಗೆ ಸುಮಾರು ಹತ್ತು ಸಾವಿರ ಹಣ ಅದು ಖಾಲಿ ಮನೆಯಿಂದ ಲೂಟಿ ಮಾಡಿ ಹೋಗ್ತಾರೆ. ತದನಂತರ ನಾವು ಎಲ್ಲ ಕಡೆ ನ ಇದು ಸರ್ಚ್ ಆಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಅವ್ರಿಗೆ ಹುಟ್ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆದರೆ ಎರಡು ದಿವಸ ಕಳೆದುಬಿಟ್ಟು ಒಂಬತ್ತನೇ ತಾರೀಕು ಬೆಳಗಿನ ಜಾವ ಸುಮಾರು ಒಂದು ಮೂರು ಮುಕ್ಕಾಲಲ್ಲಿ ಮತ್ತೆ ನಾ ಉರ್ವ ವ್ಯಾಪ್ತಿಯಲ್ಲಿ ಕೊಟ್ಟಾರ ಚೌಕ್ ರಸ್ತೆಯಲ್ಲಿ ಒಂದು ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ. ಸೊ ಒಬ್ಬ ಅರವತ್ತೊಂದು ವರ್ಷ ಮುದುಕ ಶ್ರೀ ಮೆಂಡೋಂಜಾ ಅವ್ರ ಮನೆಗೆ ಈ ನಾಲ್ಕು ಜನ ಚಡ್ಡಿ ಗ್ಯಾಂಗ್ ಆರೋಪಿಗಳು ಮನೆದು ಗ್ರಿಲ್ ಕಟ್ ಮಾಡಿ, ಆ ದಿವಸ ಮಾ ರಾತ್ರಿಯಲ್ಲಿ ಮಳೆ ತುಂಬ ಜಾಸ್ತಿ ಇತ್ತು. ಆವಾಗ ಈ ಈ ಪ್ಲಾಟಲ್ಲಿ ಒಂದು ಅನ್ನ ಕಿಟಕಿ ಅದು ಗ್ರಿಲ್ ಕಟ್ ಮಾಡಿ ಅವರು ಮನೆಗೆ ನುಗ್ತಾರೆ. ಮನೆಗೆ ನುಗ್ಗಿ ಒಂದು ರೂಮನ್ನು ಸರ್ಚ್ ಮಾಡ್ತಾರೆ. ಆ ಮನೆಯಲ್ಲಿ ಏನೂ ಸಿಗೋದಿಲ್ಲ. ನಂತರ ಒಂದು ಬೆಡ್ರೂಮಲ್ಲಿ ಗಂಡ ಹೆಂಡತಿ ಇಬ್ಬರು ಮಲಗ್ತಾರೆ. ಅವ್ರಿಗೆ ನಾ ಮೊದಲೇ ಇವರು ಅನ್ನ ಒಂದು ರಾಡಿಂದ ಅವರು ಅನ್ನ ಕಾಲು ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಹೇಳ್ತಾರೆ, ನಿಮ್ಮ ಹತ್ರ ಏನೇನು ಅನ್ನ ಚಿನ್ನಾಭರಣ ಇದೆ ಮತ್ತು ಕ್ಯಾಶ್ ಇದೆ, ನಮಗೆ ಕೂಡಲೇ ಕೊಡಿ, ಅದರ್ವೈಸ್ ನಾವು ನಿಮ್ಮೆಲ್ಲರಿಗೆ ಸಾಯ್ತೀವಿ. ಹೆದರ್ಬಿಟ್ಟು ಇಮಿಡಿಯೇಟ್ಲಿ ಗಂಡ ಹೆಂಡತಿಯವರು ಅನ್ನ ಅವ್ರಿಗೆ ಒಂದು ಎಲ್ಮಿರಾದು ಕೀ ಕೊಡ್ತಾರೆ. ಎಲ್ಮಿರಾದಲ್ಲಿ ಸುಮಾರು ಅನ್ನ ಚಿನ್ನಾಭರಣಗಳು ಇರ್ತದೆ ಮತ್ತು ಡೈಮಂಡ್ ನೆಕ್ಲೆಸ್ ಇರ್ತದೆ. ಕಂಪ್ಲೇಂಟ್ ಪ್ರಕಾರ ಅದರದ್ದು ವ್ಯಾಲ್ಯೂ ಸುಮಾರು ಒಂದು ಹದಿಮೂರು ಲಕ್ಷ ಇದೆ. ನಂತರ ಗಂಡ ಹೆಂಡತಿ ಇರೋದು ಅನ್ನ ಒಂದು ಮೂರು ಮೊಬೈಲ್ಗೆ ಇವರು ಅಲ್ಲಿ ಅನ್ನ ಸ್ಮ್ಯಾಶ್ ಮಾಡಿ ಡ್ಯಾಮೇಜ್ ಮಾಡ್ತಾರೆ. ಆದ ನಂತರ ಮನೆಯಲ್ಲಿ ಇರೋದು ಒಂದು ಇನ್ನೊಂದು ಮೊಬೈಲ್, ಸ್ಯಾಮ್ಸಂಗ್ ಮೊಬೈಲ್ ಮತ್ತು ಕೆಲವು ಎಲ್ಮಿರಾದಲ್ಲಿ ಬ್ರ್ಯಾಂಡೆಡ್ ವಾಚಸ್ ಇತ್ತು. ಒಂದು ಲಕ್ಷದ ಬ್ರ್ಯಾಂಡೆಡ್ ವಾಚಸ್ ಎಲ್ಲರಿಗೆ ಅವರು ಅನ್ನ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹೋಗುವಾಗ ಅಲ್ಲಿ ಏನ ವರಂಡಾದಲ್ಲಿ ಒಂದು ಕಾರ್ ಇತ್ತು, ಆ ಕಾರೇ ಕೂಡ ಅವರು ಜೊತೆಗೆ ತಗೊಂಡು ಹೋಗ್ತಾರೆ. ಈ ಪೂರ್ತಿ ಇನ್ಸಿಡೆಂಟ್ ರಾತ್ರಿ ಮೂರು ಮುಕ್ಕಾಲಿಂದ ಬೆಳಿಗ್ಗೆ ನಾಲ್ಕು ಇಪ್ಪತ್ತುವರೆಗೆ ಆಯಿತು. ನಲ್ವತ್ತು ನಿಮಿಷ ಕಾಲದಲ್ಲಿ ಇದು ಎಲ್ಲ ಇನ್ಸಿಡೆಂಟ್ ಆಯಿತು. ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಇದು ಮಾಹಿತಿ ಸಿಗ್ತದೆ. ಪಿ ಐ ಭಾರತಿ ಅವಳು ಅನ್ನ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡ್ತೀವಿ. ಇಮಿಡಿಯೇಟ್ಲಿ ನಾವು ಅನ್ನ ಕೆಲವು C C T V footage check ಮಾಡ್ತೀವಿ. ಸಿ ಸಿ ಟಿ ವಿ ಫುಟೇಜಲ್ಲಿ ನಂತರ ನಮ್ಮ ಎಲ್ಲರಿಗೆ ಅಲರ್ಟ್ ಮಾಡಿದ ನಂತರ ನಮಗೆ ಮುಲ್ಕಿದಲ್ಲಿ ಈ ಕಾರ್ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಸಹ ಮಾಹಿತಿ ಸಿಗ್ತದೆ. ನಮ್ಮ local P S I Vinayak Bhavikatte ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ನಂತರ ಎಲ್ಲಿ ಹೋಗಿರ್ಬೋದು ಅದು ತಪಾಸಣೆ ಮಾಡುವಾಗ ಮುಲ್ಕಿ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ನಾವೆಲ್ಲ ಬಸ್ ಮತ್ತು K S R T C alert ಮಾಡ್ತೀವಿ. ನಾಲ್ಕು ಜನ ಈ ರೀತಿ ಆರೋಪಿ ಏನ ಅದು ಕೃತ್ಯ ಮಾಡಿ ಏನ ಅಬ್ಸ್ಕೊಂಡು ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. So K S R T C ಅನ್ನೋ ಒಂದು ಅನ್ನ ಬಸ್ ಡ್ರೈವರ್ ಮುಖಾಂತರ ನಮಗೆ ಒಂದು ಅನ್ನೋ ಖಚಿತ ಮಾಹಿತಿ ಸಿಗ್ತದೆ. ನಂತರ ಈ ನಾಲ್ಕು ಜನ ಮ್ಯಾಚ್ ಆಗಿ ಯಾವ ಬಸ್ಸಲ್ಲಿ ಹೋಗಿದ್ದಾರೆ, then immediately we come to know that ಒಂದು particular bus which was going from Mangaluru towards Bengaluru, ಆ ಬಸ್ಗೆ ಹತ್ತಿ ಇವರು ನಾಲ್ಕು ಜನ ಹೋಗಿದ್ದಾರೆ. ಬೈ the time ನಮಗೆ ಮಾಹಿತಿ ಸಿಕ್ತು, ಅದು ನಮಗೆ ಇದು ಮರ್ನಾಲಿ ಹಾಸನ್ ಲಿಮಿಟಲ್ಲಿ ಬಸ್ ಎಂಟರ್ ಆಗಿದೆ ಅಂತ ಸುದ್ದಿ ಬಂತು. ಇಮಿಡಿಯೇಟ್ಲಿ ನಾವು ಹಾಸನ್ ಎಸ್ ಪಿಗೆ ಸಂಪರ್ಕ ಮಾಡಿ ಸಕಲೇಶ್ಪುರಲ್ಲಿ ರೀಚ್ ಆಗೋಕ್ಕೆ ಇನ್ನೂ ಇಪ್ಪತ್ತು ನಿಮಿಷ ಇದೆ. ಆವಾಗ ಹಾಸನ್ ಎಸ್ ಪಿ ಅವಳು ಅಲ್ಲಿ ಸಕಲೇಶ್ಪುರ ಡಿ ವೈ ಎಸ್ ಪಿಗೆ ಅಲ್ಲಿ ನೇಮಕ ಮಾಡಿ ಕಳಿಸ್ತಾರೆ. ಬಸ್ಗೆ ನಿಲ್ಲಿಸುವಾಗ with the help of conductor ನಾವು ಈ ನಾಲ್ಕು ಜನಕ್ಕೆ ಇಮಿಡಿಯೇಟ್ಲಿ ಸೆಕ್ಯೂರ್ ಮಾಡ್ತೀವಿ. ಅವ್ರ ಬ್ಯಾಗಲ್ಲಿ ಎಲ್ಲ ಪ್ರಾಪರ್ಟಿ ಇಂಟ್ಯಾಕ್ಟ್ ನಮಗೆ ಸಿಗ್ತದೆ. ನಂತರ ನಮ್ಮ ಭಾರತಿ ಇನ್ಸ್ಪೆಕ್ಟರ್, ಉರ್ವಾ ಇನ್ಸ್ಪೆಕ್ಟರನ್ನು ಅಲ್ಲಿ ಹೋಗಿ ಅಲ್ಲಿ ಏನ ಅವ್ರಿಗೆ ಕಸ್ಟಡಿ ತಗೊ ತಗೊಂಬಿಟ್ಟು ಮತ್ತು ಇದು ಎಲ್ಲ ಆಸ್ತಿಗೆ ಸೀಜ್ ಮಾಡಿ ರಾತ್ರಿ ಬರ್ತಾರೆ.
ಆರೋಪಿಗಳು ಕೋಟೆಕಣಿಯ ವಿಕ್ಟರ್ ಮೆಂಡೋನ್ಸ್ ಅವರ ಮನೆಯಲ್ಲಿ ದರೋಡೆ ನಡೆಸಿದ್ದು, ಕಬ್ಬಿಣದ ರಾಡ್ನಿಂದ ವಿಕ್ಟರ್ ಮೆಂಡೋನ್ಸ್ ಅವರ ಕಾಲಿಗೆ ಹೊಡೆದಿದ್ದರು. ಪೊಲೀಸರು ವಿಚಾರಣೆ ನಡೆಸಿದಾಗ ಆ ರಾಡನ್ನು ಮೂಲ್ಕಿ ಬಳಿ ಹೆದ್ದಾರಿ ಪಕ್ಕದ ಇಳಿಜಾರು ಪ್ರದೇಶದಲ್ಲಿ ಎಸೆದಿರುವುದಾಗಿ ಹೇಳಿದ್ದರು. ಅದರಂತೆ ಬುಧವಾರ ಬೆಳಿಗ್ಗೆ ಆರು ಮೂವತ್ತರ ಸುಮಾರಿಗೆ ಆರೋಪಿಗಳಾದ ರಾಜು ಸಿಂಗ್ವಾನಿಯಾ, ಮಯೂರ್ ಕೃಷ್ಣ, ಬಾಲಿ ಮತ್ತು ವಿಕ್ಕಿಯನ್ನು ಪೊಲೀಸರು ಮೂಲ್ಕಿಗೆ ಕರೆದೊಯ್ದಿದ್ದರು. ಹೆದ್ದಾರಿಯಲ್ಲಿ ಪಡು ಪಡಮೂರಿನಿಂದ ಇನ್ನೂರು ಮೀಟರ್ ಮುಂದಕ್ಕೆ ಹೋದಾಗ ಆರೋಪಿಗಳು ವಾಹನ ನಿಲ್ಲಿಸಲು ಹೇಳಿದರು. ರಾಜು ಸಿಂಗ್ವಾನಿಯ ಎಡಬದಿಯ ತಗ್ಗಿನ ಪ್ರದೇಶ ತೋರಿಸಿ ಅಲ್ಲಿ ರಾಡು ಬಿಸಾಡಿದ್ದಾಗಿ ತಿಳಿಸಿದ. ಪೊಲೀಸರು ಮಯೂರ್ ಮತ್ತು ವಿಕ್ಕಿಯನ್ನು ಪೊಲೀಸ್ ಬೆಂಗಾವಲಿನ ವಾಹನದಲ್ಲಿ ಬಿಟ್ಟು ರಾಜು ಸಿಂಗ್ವಾನಿಯಾ ಮತ್ತು ಬಾಲಿಯನ್ನು ವಾಹನದಿಂದ ಇಳಿಸಿದ್ರು. ಎಎಸ್ಐ ವಿನಯ್ ಅವರು ಹ್ಯಾಂಡ್ ಕಪ್ ಹಾಕಿ ಹಿಡಿದುಕೊಂಡಿದ್ದ ರಾಜು ಸಿಂಗ್ವಾನಿಯ ಪೊದೆಯ ಬಳಿ ರಾಡ್ ಇದೆ ಎನ್ನುತ್ತಾ ವಿನಯ್ ಅವರನ್ನು ಏಕಾಏಕಿ ಎಳೆದ. ಆಗ ಕೆಳಗೆ ಬಿದ್ದ ವಿನಯ್ ಅವರ ಮೇಲೆ ರಾಜು ಹಲ್ಲೆ ನಡೆಸಿದ. ಬಾಲಿ ಸಹ ತನ್ನನ್ನು ಹಿಡಿದುಕೊಂಡು ಪೊಲೀಸ್ ಕಾನ್ಸ್ಟೇಬಲ್ ಶರತ್ ಅವರನ್ನು ಎಳೆದು ಕೆಳಗೆ ಬೀಳಿಸಿ ಹಲ್ಲೆ ನಡೆಸಿದ.
ಇದನ್ನು ಕಂಡ ಪೊಲೀಸ್ ಇನ್ಸ್ಪೆಕ್ಟರ್ ಭಾರತಿ ಇಬ್ಬರಿಗೂ ಎಚ್ಚರಿಕೆ ನೀಡಿದರು. ಆದರೂ ಆರೋಪಿಗಳು ಹಲ್ಲೆಗೆ ಮುಂದುವರಿಸಿದಾಗ ಗಾಳಿಯಲ್ಲಿ ಒಂದು ಸುತ್ತು ಗುಂಡು ಹಾರಿಸಿದ್ರು. ಅದಕ್ಕೂ ಬಗ್ಗದಿದ್ದಾಗ ಇನ್ಸ್ಪೆಕ್ಟರ್ ತಮ್ಮ ಸರ್ವಿಸ್ ರಿವಾಲ್ವರ್ನಿಂದ ರಾಜು ಮತ್ತು ಬಾಲಿಯ ಕಾಲಿಗೆ ಗುಂಡು ಹಾರಿಸಿದರು. ಆರೋಪಿಗಳನ್ನು ವೆನ್ಲಾಕ್ ಆಸ್ಪತ್ರೆ ಹಾಗೂ ಗಾಯಗೊಂಡ ಪೊಲೀಸರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ಆಯುಕ್ತರು ಈ ಸಂದರ್ಭ ತಿಳಿಸಿದರು.
ಈ ಆರೋಪಿಗಳು ಅನ್ನ ಮನೆಯಿಂದ ಇದು ಡಕೈತಿ ಮಾಡಿದ ನಂತರ ಈ ಒಂದು ರಾಡ್ಗೆ ಸೇಫ್ಟಿಗೋಸ್ಕರ ಜೊ ಕಾರ್ ಜೊತೆಗೆ ತಗೊಂಡು ಹೋಗ್ತಾರೆ. ಆದ ನಂತರ ಮುಲ್ಕಿ ಬಸ್ ಸ್ಟ್ಯಾಂಡ್ ರೀಚ್ ಆದ ನಂತರ ಸ್ವಲ್ಪ ಮುಲ್ಕಿಯಿಂದ ಸ್ವಲ್ಪ ದೂರ ಒಂದು ಕಡೆ ಈ ರಾಡ್ ಬಿಸಾಕ್ಬಿಡ್ತಾರೆ. ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಾವು ಇದು ಎಲ್ಲ ಸ್ಥಳ ಪಂಚನಾಮ ಮಾಡೋದು ಒಂದು ಪ್ರೊಸೀಜರ್ ಇದೆ. ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಆ ಜಾಗದಲ್ಲಿ ಪಿ ಐ ಭಾರತಿ ಮತ್ತು ಅವ್ರದ್ದು ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿಗೆ ಸ್ಥಳ ಪಂಚನಾಮೆಗೆ ಈ ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ. ಪಂಚನಾಮ ಮುಲ್ಕಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಲೆಫ್ಟ್ ಸೈಡ್ ಒಂದು ಕಚ್ಚಾ ದಾರಿಯಲ್ಲಿ ಮೇನ್ ಎ ಒನ್ ಆರೋಪಿ ರಾಜು ಸಿಂಘಾನಿಯಾ, ಇವರು ಮೂಲತಃ ಗೂನಾ ಮಧ್ಯಪ್ರದೇಶವರು. ನಾವು ಇದರಿಂದ ಸ್ವಲ್ಪ ದೂರ ನಾ ಈ ರಾಡ್ ಬಿಸಾಕಿದ್ದೀವಿ, ಸೊ ತೋರಿಸ್ಲಿಕ್ಕೆ ಮುಂದೆ ಕರ್ಕೊಂಡು ಹೋಗ್ತಾರೆ. ಸೊ ನಾಲ್ಕು ಜನದಲ್ಲಿ ಇಬ್ರಿಗೆ ನಾ ಯಾರು ನಾ ಬಿಸಾಕಿದ್ರು ಅವ್ರಿಗೆ ನಾವು ನಮ್ಮ ಪೊಲೀಸ್ ಸಿಬ್ಬಂದಿಗೆ ನಾ ಒಂದು ಹ್ಯಾಂಡ್ ಕಫ್ ಹಾಕಿ ಮುಂದೆ ತಗೊಂಡು ಹೋಗ್ತಾರೆ. ಆವಾಗ ಒಂದು ಅವಕಾಶ ನೋಡಿ ರಾಜು ಎ ಒನ್ ಆರೋಪಿ ಇವನು ಎ ಎಸ್ ಐ ವಿನಯ್ ಅವ್ರಿಗೆ ಸ್ವಲ್ಪ ಪುಷ್ ಮಾಡಿ ಮತ್ತು ಅದನ್ನು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅವರ ಒಂದು ರೈಟ್ ಹ್ಯಾಂಡಲ್ಲಿ ಹ್ಯಾಂಡ್ ಕಫ್ ಇತ್ತು, ಆ ಹ್ಯಾಂಡ್ ಕಫಿಂದ ಪುಷ್ ಮಾಡಿ ಅವ್ರ ಮೇಲೆ ಸ್ವಲ್ಪ ಹಲ್ಲೆ ಮಾಡಿ ಓಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಸಿಚು ಸಮಯದಲ್ಲಿ ಅವಕಾಶ ನೋಡಿ ಇನ್ನೊಬ್ಬ ಆರೋಪಿ ಬಾಲಿ ಎ ತ್ರೀ, ಅವನು ಕೂಡ ನಾ notorious offender, he is also from Guna. ಅವನು ಕೂಡ ನಮ್ಮ ಪಿ ಸಿ ವಿನಯ್ಗೆ ಕೂಡ ಪುಷ್ ಮಾಡಿ ಅವ್ರು ಲೆಫ್ಟ್ ಹ್ಯಾಂಡಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಇಬ್ಬರು ಒಟ್ಟಿಗೆ ಓಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಭಾರತಿ ಪಿ ಎಸ್ ಐ ಅವರು ಏರ್ ಫೈರ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ. ಆದರೆ ಇಬ್ಬರೂ ನಿಲ್ಲೋದಿಲ್ಲ. Then for ನ ಪ್ರಿಕಾಷನರಿ ಮೆಜರ್ ಅವ್ರ ಕಾಲ ಮೇಲೆ ನಾ ಒಂದು ಫೈರ್ ಮಾಡ್ತಾರೆ, so that they can be secured. ಆಮೇಲೆ ಯಾಕೆಂದರೆ ಆವಾಗ same time they were doing an assault on our ನ P C and A S I. ಅವ್ರಿಗೆ ಸೇವ್ ಮಾಡಲಿಕ್ಕೆ ಉದ್ದೇಶದಿಂದ ಕೂಡ ಅಲ್ಲೇ ಅವ್ರ ಮೇಲೆ ಫೈರ್ ಮಾಡಿ ಸೇವ್ ಮಾಡ್ತಾರೆ. ಇಬ್ಬರು ಸಿಬ್ಬಂದಿಗಳಿಗೆ ನಾವು ಎ ಜಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ. ಜೊತೆಗೆ ಈ ಇಬ್ಬರು ಆರೋಪಿಗಳಿಗೆ ವೆನ್ಲಾಕ್ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದು ಈಗ ಅಲ್ಲಿ ಕೂಡ ಅವರು ಟ್ರೀಟ್ಮೆಂಟಲ್ಲಿದ್ದಾರೆ and they are out of danger.
ಇತ್ತೀಚೆಗೆ ನಡೆದ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಸೆರೆ ಸಿಕ್ಕಿದ್ರೂ ಚಡ್ಡಿ ಗ್ಯಾಂಗಿನ ಇನ್ನೂ ಹಲವು ಸದಸ್ಯರು ಅಥವಾ ತಂಡಗಳು ಇವೆಯೇ ಎಂಬ ಅನುಮಾನ ಪೊಲೀಸರನ್ನು ಕಾಡುತ್ತಿದೆ. ರವಿವಾರ ಮುಂಜಾನೆ ಕೋಡಿಕಲ್ ವಿವೇಕಾನಂದ ನಗರದ ಮನೆಯಲ್ಲಿ ನಡೆದ ಕಳ್ಳತನದ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದ್ದವು. ಅದರಂತೆ ಚಡ್ಡಿ ಬನಿಯಾನ್ ಧರಿಸಿದ ಐವರ ಚಹರೆ ಕಂಡು ಬಂದಿತ್ತು. ಆದರೆ ಕೋಟೆಕಣಿ ಪ್ರಕರಣಕ್ಕೆ ಸಂಬಂಧಿಸಿ ನಾಲ್ವರನ್ನು ಬಂಧಿಸಲಾಗಿದೆ. ಹಾಗಾದರೆ ಇನ್ನೊಬ್ಬ ಎಲ್ಲಿ ನಾಪತ್ತೆಯಾಗಿದ್ದಾನೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಹಾಗಾಗಿ ಈ ಎರಡೂ ಕೃತ್ಯಗಳು ಚಡ್ಡಿ ಗ್ಯಾಂಗ್ನಿಂದ ನಡೆದಿದೆಯೇ ಎನ್ನುವುದು ಇನ್ನೂ ಪತ್ತೆಯಾಗಬೇಕಾಗಿದೆ. ಚಡ್ಡಿ ಗ್ಯಾಂಗ್ ಮೊದಲು ದರೋಡೆಗೆ ಸಂಚು ರೂಪಿಸಿದ್ದು ಇಡೀ ಪ್ರದೇಶವನ್ನು ಸುತ್ತುತ್ತದೆ, ಬಸ್ಸು ನಿಲ್ದಾಣಗಳಲ್ಲೂ ತಂಗುತ್ತದೆ. ನಗರದಲ್ಲಿ ಕೆಲವೆಡೆ ಇದೇ ತಂಡದವರು ಬಲೂನ್ಗಳನ್ನು ಮಾರುತ್ತಿದ್ದರು ಎನ್ನಲಾಗಿದೆ. ಕೆಲವು ಸದಸ್ಯರು ಕೃತ್ಯಕ್ಕೆ ಸೂಕ್ತ ಮನೆಗಳನ್ನು ಹುಡುಕುತ್ತಾರೆ. ಚಡ್ಡಿ ಬನಿಯಾನ್ ಮತ್ತು ತಲೆ ಮೇಲೆ ಬಟ್ಟೆ ಸುತ್ತಿಕೊಂಡಿರುವ ಕಾರಣ ಇವರನ್ನು ಚಡ್ಡಿ ಗ್ಯಾಂಗ್ಗಳು ಎನ್ನಲಾಗುತ್ತಿದೆ. ಮನೆಯವರು ಅವರ ಆರ್ಥಿಕ ಸ್ಥಿತಿಗತಿ, ಚಲನವಲನಗಳ ಪಕ್ಕ ಮಾಹಿತಿ ಪಡೆಯುವ ಈ ಗ್ಯಾಂಗ್ ಸ್ಥಳೀಯವಾಗಿ ಓಡಾಡಿಕೊಂಡಿರುವವರ ಸಹಕಾರ ಇರುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಏಕಾಏಕಿ ಬಂದು ಮುಖ್ಯವಾಗಿ ಹಿರಿಯ ನಾಗರಿಕರು ಇರುವ ಮನೆಯನ್ನೇ ಗುರಿ ಮಾಡಲು ಸಾಧ್ಯವಿಲ್ಲ. ಈ ಕುರಿತಾಗಿ ಸ್ಥಳೀಯರ ಬಗ್ಗೆ ಪೊಲೀಸರಿಗೆ ಗುಮಾನಿ ಇದೆ. ಮಂಗಳೂರಿನ ಮಧ್ಯಪ್ರದೇಶ ಮೂಲದ ಕಳ್ಳರು, ದರೋಡೆಕೋರರು ಕೃತ್ಯ ನಡೆಸಿರುವುದು ಇದೇ ಮೊದಲಲ್ಲ. ಕೆಲವು ತಿಂಗಳ ಹಿಂದೆ ಉರ್ವ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದ್ದ ಕಳ್ಳತನ ಪ್ರಕರಣದಲ್ಲಿ ಮಧ್ಯಪ್ರದೇಶ ಮೂಲದವರ ಕೈವಾಡ ಇತ್ತು. ಮಂಗಳೂರು ಪೊಲೀಸರು ಮಧ್ಯಪ್ರದೇಶಕ್ಕೆ ತೆರಳಿದ್ದರೂ ಪೂರಕ ಮಾಹಿತಿ ದಕ್ಕಿರಲಿಲ್ಲ. ಕರಾವಳಿ ಭಾಗವನ್ನೇ ಬೆಚ್ಚಿ ಬೀಳಿಸಿದ್ದ ಇತ್ತೀಚಿನ ಎರಡು ದರೋಡೆ ಪ್ರಕರಣಗಳನ್ನು ಭೇದಿಸುವಲ್ಲಿ ಇಬ್ಬರು ಮಹಿಳಾ ಅಧಿಕಾರಿಗಳ ತಂಡ ಯಶಸ್ವಿಯಾಗಿದೆ. ಉರ್ವ ಠಾಣೆಯ ಇನ್ಸ್ಪೆಕ್ಟರ್ ಭಾರತಿ ಕೋಟೆಕಣಿ ದರೋಡೆ ಪ್ರಕರಣದ ತನಿಖಾಧಿಕಾರಿಯಾಗಿ ಪ್ರಮುಖ ಪಾತ್ರ ವಹಿಸಿದ್ದರೆ, ಜೂನ್ ಇಪ್ಪತ್ತ ಒಂದರಂದು ಪೆರ್ಮಂಕಿಯ ದರೋಡೆ ಪ್ರಕರಣವನ್ನು ಮಂಗಳೂರು ದಕ್ಷಿಣ ವಿಭಾಗದ ಎಸಿಪಿ ಧನ್ಯಾ ನಾಯಕ್ ನೇತೃತ್ವದಲ್ಲಿ ಹತ್ತು ಆರೋಪಿಗಳನ್ನು ಬಂಧಿಸಲಾಗಿತ್ತು. ಉಳಿದ ಆರೋಪಿಗಳಿಗಾಗಿ ತೆಲಂಗಾಣದಲ್ಲಿ ಶೋಧ ಇನ್ನೂ ಕೂಡ ನಡೆಯುತ್ತಿದೆ. ಕೋಟೆಕಣಿ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿ ಬಂಧಿಸಲ್ಪಟ್ಟ ಚಡ್ಡಿ ಗ್ಯಾಂಗ್ನ ಸದಸ್ಯರು ಮಧ್ಯಪ್ರದೇಶ, ರಾಜಸ್ಥಾನ, ಬೆಂಗಳೂರು ಸಹಿತ ದೇಶದ ಹಲವೆಡೆ ಕಳವು, ಸುಲಿಗೆಯಂತಹ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಮಾಹಿತಿ ಇದೆ. ಪ್ರಮುಖ ಆರೋಪಿ ರಾಜು ಸಿಂಗ್ವಾನಿ ಮೇಲೆ ಒಟ್ಟು ಹತ್ತು ಪ್ರಕರಣಗಳು ದಾಖಲಾಗಿದೆ ಎಂದು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಹೇಳುತ್ತಾರೆ.
ಈ ಕೇಸ್ದು ನಾಲ್ಕು ಜನ ಆರೋಪಿಗಳು ಪ್ರೊಫೆಷ್ನಲ್ ಅಫೆಂಡರ್ಸ್. ಮೂಲತಃ ಎಲ್ಲರೂ ನಾಲ್ಕು ಜನ ಮಧ್ಯಪ್ರದೇಶದಿಂದ, ಇಬ್ಬರು ಅನ ಗುನಾ ಮಧ್ಯಪ್ರದೇಶ್, ಒಬ್ಬ ಭೋಪಾಲಿಂದ, ಇನ್ನೊಬ್ಬ ಪಕ್ಕದ ಜಿಲ್ಲೆಯಿಂದ ಇದ್ದಾರೆ. ಮೇನ್ ಆರೋಪಿ ರಾಜು ಸಿಂಘಾನಿಯಾ ಸುಮಾರು ವರ್ಷದಿಂದ ಆರೋ ಈ ರೀತಿ ಮನೆ ಕಳ್ಳತನ, ಡಕೈತಿ ಮತ್ತು ಮಾಡ್ತಾ ಇದ್ದಾನೆ. ಇವ್ರ ಮೇಲೆ ಸುಮಾರು ಹತ್ತು ಕೇಸುಗಳು ಇದೆ ಅಕ್ರಾಸ್ ಇಂಡಿಯಾ. ಮೇನ್ಲಿ ಅವ್ರ ಮೇಲೆ ಮಧ್ಯಪ್ರದೇಶ್, ನಿಮ್ಮ ಕರ್ನಾಟಕದಲ್ಲಿ ಏನೋ ಮೂರು ಕೇಸಸ್ ಇದೆ. ಅದೇ ರೀತಿ ಬಾಲಿ ಅವ್ರ ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಕಾಮರ್ಷಿಯಲ್ ಸ್ಟ್ರೀಟ್ ಬ್ಯಾಂಗ್ಳೂರಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು ಮತ್ತು ಈ ವರ್ಷ ನಮ್ಮಲ್ಲಿ ಎರಡು ಪ್ರಕರಣ ದಾಖಲು ಮಾಡಿದ್ದಾರೆ. ಸೊ ಇನ್ನೊಬ್ಬ ಆರೋಪಿ ಮಯೂರ್ ಎಲ್ ಎಸ್ ಕೃಷ್ಣ ರಾಜಸ್ಥಾನದಲ್ಲಿ ಅದೇ ರೀತಿ ಒಂದು ಆರೋಪಿ ಕೇಸಲ್ಲಿ ಆರೋಪಿ ಇದ್ದಾನೆ ಮತ್ತು ಇವತ್ತು ನಮ್ಮ ಎರಡು ಕೇಸಲ್ಲಿ ಆರೋಪಿಯಾಗಿದ್ದಾನೆ. ಸೊ ಒಟ್ಟಾರೆ ನಮ್ಮ ತಂಡ ಅವರು ಅತಿ ಕಡಿಮೆ ಟೈಮಲ್ಲಿ ಒಂದು ಇಂಟೆಲಿಜೆನ್ಸ್ ತೋರಿಸಿ ನಾಲ್ಕು ಜನ ಆರೋಪಿಗಳಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ. ಆ್ಯಂಡ್ ಏನದು ಸಿಟಿದಲ್ಲಿ ಮೂರ್ನಾಲ್ಕು ದಿವಸದಿಂದ ಒಂದು ಭಯದ ಸೃಷ್ಟಿಯಾಗಿತ್ತು, ಆ ಭಯದ ವಾತಾವರಣಕ್ಕೆ ದೂರ ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಸಿಟಿಜನ್ಗೆ ರಿಅಶ್ಯೂರೆನ್ಸ್ ಕೊಟ್ಟಿದ್ದಾರೆ that till the time Mangalore City Police is working, no one should be afraid.
Kotekani ಮತ್ತು ಉಳಾಯಿಬೆಟ್ಟಿನ ದರೋಡೆ ಪ್ರಕರಣದ ಆರೋಪಿಗಳನ್ನು ಬಂಧಿಸಿದ ಪೊಲೀಸರ ತಂಡಕ್ಕೆ ತಲಾ ಐವತ್ತು ಸಾವಿರ ರೂಪಾಯಿ ಬಹುಮಾನ ನೀಡುವುದಾಗಿ ಆಯುಕ್ತರು ತಿಳಿಸಿದ್ದಾರೆ.
ಸೊ ತುಂಬ ಶ್ಲಾಘನೀಯ ಕೆಲಸ ಇದೆ. ನಾನು ಪಿ ಐ ಭಾರತಿಯವರ ತಂಡಕ್ಕೆ Mangaluru ಸಿಟಿ ಪೊಲೀಸ್ ವತಿಯಿಂದ ಒಂದು ಐವತ್ತು ಸಾವಿರದ ಅವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ for this prompt and immediate detection. ಅದೇ ರೀತಿ ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಲಾಯಿಬೆಟ್ಟದಲ್ಲಿ ಅದೇ ರೀತಿಯ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಅದು ಕೂಡ ಅನ್ನೋನ್ ಬ್ಲೈಂಡ್ ಕೇಸಲ್ಲಿ A C P Dhanya team did a wonder wonderful job. ಅದು ಕೂಡ ಪೂರ್ತಿ ಡಿಟೆಕ್ಷನ್ ಮಾಡಿದ್ದಾರೆ. ಅದರ ಟೀಮ್ಗೆ ಕೂಡ ನಾನು ಐವತ್ತು ಸಾವಿರ ಕ್ಯಾಶ್ ಅವಾರ್ಡ್ ಡಿಕ್ಲೇರ್ ಮಾಡ್ತೇನೆ. ಧನ್ಯವಾದಗಳು.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಪೊಲೀಸ್ ಆಯುಕ್ತರು, ವಿವಿಧ ಕಾರ್ಯಗಳ ಒತ್ತಡ ಹಾಗೂ ಸಿಬ್ಬಂದಿ ಕೊರತೆಯಿಂದ ಪೊಲೀಸ್ ಚೆಕ್ಪೋಸ್ಟ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ. ಉಳಾಯಿಬೆಟ್ಟಿನಲ್ಲಿ ದರೋಡೆ ನಡೆಯಲು ಚೆಕ್ಪೋಸ್ಟ್ ಇಲ್ಲದಿರುವುದು ಅನುಕೂಲವಾಗಿತ್ತು. ನಿರಂತರ ಮಳೆ ಅವರಿಗೆ ವರವಾಗಿತ್ತು. ಈಗ ಚೆಕ್ಪೋಸ್ಟ್ಗಳು ಕಾರ್ಯನಿರ್ವಹಿಸುತ್ತಿದ್ದು, ರಾತ್ರಿ ಗಸ್ತನ್ನು ಕೂಡ ಹೆಚ್ಚಿಸಲಾಗಿದೆ ಎಂದರು ಆಯುಕ್ತರು.
ಸರ್, ಈ ಘಟನೆ ನಂತರ ಸಿಟಿಲಿ ಬೀಟ್ಸ್ ರೌಂಡ್ಸ್ ಏನಾದ್ರು ಜಾಸ್ತಿ ಮಾಡುವ?
ನೋ, ಇದಕ್ಕಿಂತ ಮುಂಚೆ actually we started night check post which was not there from last four years. ಈಗ ಸಿಟಿ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಸ್ ನಾವು ಚೆಕ್ ಪೋಸ್ಟ್ ಮುಖಾಂತರ ಕವರ್ ಮಾಡ್ತಾ ಇದ್ದೀವಿ. ಆದರೆ from the last couple of days heavy rains were there. Heavy ರೇನ್ಸಲ್ಲಿ sound ಮತ್ತು ಮೂವ್ಮೆಂಟ್ ಸ್ವಲ್ಪ ನಾ ಇದು ಡಿಟೆಕ್ಟ್ ಮಾಡೋದು ಕಷ್ಟ ಆಗ್ತದೆ, and they were taking advantage of that.
Any particular reason they targeted this group, sir?
ಈಗ ಸಿಟಿ city ಒಳಗಡೆ
Uh, this house?
ಅದು madam will be an known once we interrogate them.
Sir, ಈಗ ಸಿಟಿ ಒಳಗಡೆ ಸಿಟಿ ಒಳಗಡೆ ಬೀಟ್ ಜಾಸ್ತಿ ಮಾಡುವ
sir, ಅವರು ಕನ್ನಡ ಮತ್ತು
Yes, definitely we will.
ಸಂಘ ಸಂಸ್ಥೆಗಳಿಂದ ನಿಮಗೆ Request ಮಾಡ್ತಾ ಇದ್ದಾರೆ, ಆದ್ರೆ ಸಿಗ್ತಾ ಇಲ್ಲ ಅನ್ನೋದು ಜನಗಳು ಹೇಳ್ತಾ ಇದ್ದಾರೆ.
ಇಲ್ಲ, ಕೆಲವು time back to back lot of work will be there. ಅದರಿಂದ ಕೆಲವು ಟೈಮ್ ಬೀಟ್ದು ಸಮಸ್ಯೆ ಆಗ್ತದೆ. ಆದರೆ we are all assuring that ಈ ಬೀಟ್ ಎಲ್ಲೆಲ್ಲಿ ಕೊರತೆ ಇತ್ತು ಅದು ಅಲ್ಲಿ ನಾವು ಹೆಚ್ಚು ನಾನು ಬೀಟ್ ವ್ಯವಸ್ಥೆ ಮಾಡ್ತೀವಿ, ಸ್ಪೆಷಲಿ ರೆಸಿಡೆನ್ಷಿಯಲ್ ಕಾಲೋನೀಸಲ್ಲಿ.
ಸಾರ್ವಜನಿಕ ಸುರಕ್ಷೆ ಕಾಯ್ದೆಯಡಿ ಪ್ರಮುಖ ಸ್ಥಳಗಳ ಕಟ್ಟಡಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲು ಸೂಚಿಸಲಾಗಿದೆ. ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ಸಾವಿರ ಕ್ಯಾಮೆರಾ ಅಳವಡಿಸಲಾಗಿದೆ. ಇವು ಸುಸ್ಥಿತಿಯಲ್ಲಿ ಇವೆಯೇ ಎಂದು ಪರಿಶೀಲಿಸಲು ಬೀಟ್ ಪೊಲೀಸರಿಗೆ ಸೂಚಿಸಲಾಗಿದೆ. ನಗರದಲ್ಲಿ ಹಿರಿಯ ನಾಗರಿಕರು ಮಾತ್ರವೇ ಇರುವಂತಹ ಮನೆಗಳಿದ್ದು, ಕೆಲವೆಡೆ ಒಂಟಿ ಮನೆಗಳಿವೆ. ಇಂತಹ ಮನೆಯವರು ಪೊಲೀಸರಿಗೆ ತಿಳಿಸಬೇಕೆಂದು ಕಮಿಷನರ್ ತಿಳಿಸಿದ್ದಾರೆ.
ಐದು ಜನ ಇದ್ರು ಅಂತ ಒಂದು.
ಒಬ್ಬ ಈಗ ಈಗ ಇಂಟರೋಗೇಷನ್ ಮಾಡ್ತೀವಿ, ಸೊ ಗೊತ್ತಾಗ್ತದೆ.
Sir, any more members in this team, sir?
Because ಈಗ all these four offenders were involved in different different offences, so definitely ಇವರು ದೊಡ್ಡ ತಂಡ ಇರ್ಬೋದು. ಸೊ ಈಗ ಇಂಟರೋಗೇಷನ್ ಮಾಡ್ತೀವಿ, ಆವಾಗ ಪ್ರತಿಯೊಂದು ತಂಡ ಮೆಂಬರ್ಸ್ದು ಡೀಟೇಲ್ಸ್ ಗೊತ್ತಾಗ್ತದೆ.
Sir, any part-
sir, ಇವರು ಹಿಂದೆ ಮಂಗಳೂರಲ್ಲೂ ಮಾಡಿದಾರಾ? ಹಿಂದೆ ಏನಾದ್ರು ಮಂಗಳೂರಲ್ಲಿ ಇದೇ ರೀತಿ?
ಇದು ಇವತ್ತು ನಾವು ಇಂಟರೋಗೇಷನ್ ಮಾಡೋ ಗೊತ್ತಾಗ್ತದೆ, because they are very slippery. ಸಾಮಾನ್ಯವಾಗಿ ಕೈಗೆ ಸಿಗೋದಿಲ್ಲ. ಅದಕ್ಕಿಂತ ಮುಂಚೆ ಕೂಡ ಕಳೆದ ವರ್ಷ ನಮ್ಮ ಟೀಮ್ ನಮ್ಮ ಮಧ್ಯಪ್ರದೇಶ ಹೋದಾಗ it was very difficult to secure them from there. So ಅದಕ್ಕಾಗಿ ಇವ್ರದ್ದು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ತೀವಿ ಮತ್ತು ಬೇರೆ ಬೇರೆ ಅನಾಲಿಸಿಸ್ ಮಾಡಿ ಬೇರೆ ಯಾವ್ಯಾವ ಅಫೆನ್ಸಲ್ಲಿ ಶಾಮೀಲಾಗಿದ್ದಾರೆ ಅದು ನಾವು ತಿಳ್ಕೊಳ್ತೀವಿ.
ಹಿಂದೆ ಏನಾದರೂ ಅರೆಸ್ಟ್ ಆಗಿದ್ರ?
ಫಸ್ಟ್ ಟೈಮ್
ಕನ್ ಮಂಗಳೂರ್ದು ರೈಟ್ ನಾವು ಇವ್ರದ್ದು on the basis of name, ಈಗ ನಮ್ಮ ಹತ್ರ ಇರೋದು ಒಂದು ನೇಮ್ ಆಧಾರ ಮೇಲೆ first offenders, but finger print search ಮಾಡಬೇಕು. ಯಾಕೆಂದರೆ ಬಹು ಬಹುತೇಕ ಪ್ರಕರಣದಲ್ಲಿ ಇವರು ಅನ್ನ ರಿಯಲ್ ನೇಮ್ ಕೊಡೋದಿಲ್ಲ ಮತ್ತು ಮಿಸ್ಗೈಡ್ ಮಾಡ್ತಾರೆ ಪೊಲೀಸ್ಗೆ.
ಸರ್, ಇವರೆಲ್ಲ ಒಂದೇ ಊರಿನವರ ಹೇಗೆ?
ಒಂದೇ ಊರವರು ಇಲ್ಲ, ಇಬ್ಬರು ಗೂನಾದಿಂದ, ಒಬ್ಬ ಭೋಪಾಲಿಂದ, ಇನ್ನೊಬ್ಬ ಮಾಧವ್ಗಢ, ಅಶೋಕ್ ನಗರ್ M P.
ಇವರೆಲ್ಲ ಯಾವ ಹೆಸರಲ್ಲಿ ಬಂದು ಇಲ್ಲಿ ನಿಂತಿದ್ರು ಸರ್? ಅಂದ್ರೆ ಯಾವ ಕೆಲಸಕ್ಕೆ?
Yesterday night only they have been brought from Sakleshpur. ಆದ ನಂತರ ಬೆಳಿಗ್ಗೆ ಇನ್ಸಿಡೆಂಟ್ ಆಯಿತು. ಈಗ ನಾವು ಅನ್ನ ಪೊಲೀಸ್ ಕಸ್ಟಡಿ ತೊಗೊಂಡ್ಬಿಟ್ಟು ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
How many days they were camping in city?
ನಮ್ಮ ಅನಾಲಿಸಿಸ್ ಪ್ರಕಾರ ಲಾಸ್ಟ್ ತ್ರೀ ಡೇಸಿಂದ.
Sir, at so short notice, they have been able to identify such vulnerable homes. Any, any message to the public like?
ನಾವು ಆ್ಯಕ್ಚುಲಿ ಏನ ಈಗಾಗಲೇ ಈ ಇನ್ಸಿಡೆಂಟ್ಗಿಂತ ಮುಂಚೆ ಸಿ ಸಿ ಟಿ ವಿ ಅನ್ನ ಅನಾಲಿಸಿಸ್ ಅದು ಪಬ್ಲಿಕ್ ಎನ್ಕರೇಜ್ ಮಾಡ್ತೀವಿ ದಟ್ ಪ್ರತಿಯೊಂದು ಏರಿಯಾದಲ್ಲಿ C C T V install ಮಾಡಿದರೆ ಸೂಕ್ತ. ಯಾಕೆಂದರೆ if you have observed all these cases, we were able to trace because of the C C T V. So C C T V install ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ನಿಜವಾಗ್ಲೂ ಆರೋಪಿ ಯಾರು, ಎಷ್ಟು ಜನ, ಯಾವ ರೀತಿ ಬಂದಿದ್ದಾರೆ ಅದು ನಮ್ಗೆ ಗೊತ್ತಾಗ್ತದೆ. ಎರಡನೇದು, if you are staying alone ಅಥವಾ ಮನೆಯನ್ನು ನೀವು ತಾತ್ಕಾಲಿಕವಾಗಿ ಖಾಲಿ ಮಾಡಿ ಹೋಗ್ತಾ ಇದ್ದೀರಾ, ಆವಾಗ ಲೋಕಲ್ ಪೊಲೀಸ್ಗೆ ಇನ್ಫಾರ್ಮ್ ಮಾಡೋದು ಸೂಕ್ತ. ಯಾಕೆಂದರೆ ಆವಾಗ ನಾವು ಬೀಟಲ್ಲಿ ಕಳಿಸ್ಬೋದು. So these two we are already always suggesting that precautionary measure ತಗೋಬೇಕು. ಮೂರನೇದು, ಮನೆಯಲ್ಲಿ ಯಾರು ಅನ್ನ ಸ್ಟಾಫ್ ಕೆಲಸ ಮಾಡ್ತಾ ಇದ್ದಾರೆ, ಅವ್ರದ್ದು ಪೊಲೀಸ್ ವೆರಿಫಿಕೇಷನ್ ಮಾಡೋದು ತುಂಬ ಅಗತ್ಯವಾಗಿದೆ. ಯಾಕೆಂದರೆ ಯಾರ್ದು ಏನು ಇನ್ಸಿಡೆಂಟ್ ಆ್ಯಂಟಿಸಿಡೆಂಟ್ ಇದೆ ಅದು ಗೊತ್ತಾಗೋದಿಲ್ಲ.
ಮತ್ತು ಹಿಂದಿ ಮಾತಾಡ್ತಿದ್ರು ಅಂತ ಮನೆಯವರು ಹೇಳ್ತಾ ಇದ್ದಾರೆ. ಏನು ಸರ್ ಕನ್ನಡ ಇದರಿಗೆ ಲಿಂಕ್, ಲೋಕಲ್ ಲಿಂಕ್ ಇದೆ ಯಾವ?
ಕನ್ನಡ ನಮ್ಮ ನಾವು ನಿನ್ನೆ ಕೇಳುವಾಗ ಕನ್ನಡ ಬಗ್ಗೆ ಹೇಳಿಲ್ಲ ಅವರು, ಹಿಂದಿ ಹೇಳ್ತಾಯಿದ್ರು. ದಟ್ ಪೆಸದು ಪೆಸದು ಅಂತ ಅವರು ಕೂಗಾಡ್ತಾಯಿದ್ರು.
How did they target this particular house?
That will be known once we interrogate them today.
So was there a recce done before uh, targeting this house?
ಹ್ಞೂ
Any recce? Did they visit the
ಖಂಡಿತ ಈ ರೀತಿ ಸಾಮಾನ್ಯವಾಗಿ ನಮ್ಮ ಅನುಭವ ಪ್ರಕಾರ ಅಂಥ ಮನೆಗಳು ದಲ್ಲಿ ಅಟೆಂಪ್ಟ್ ಮಾಡೋದಕ್ಕಿಂತ ಮುಂಚೆ ಅವರು ಡೇ ಟೈಮಲ್ಲಿ ಸ್ವಲ್ಪ ಸುತ್ತಾಡಿ ರೆಕ್ಕಿ ಮಾಡ್ತಾರೆ. ಈಗ ಈ ಮನೆ ಕೂಡ ಅಬ್ಸರ್ವ್ ಮಾಡಿದರೆ ಮನೆಯಲ್ಲಿ ಖ ಪಕ್ಕದಲ್ಲಿ ಖಾಲಿ ನಿವೇಶನ ಇತ್ತು, ಅಲ್ಲಿ ಯಾರೂ ಇರಲಿಲ್ಲ. From where they have entered, left ಸೈಡಲ್ಲಿ ಯಾವುದು ಜಾಗನ ಖಾಲಿ, ಪೂರ್ತಿ ಜಾಗ ಖಾಲಿ ಇತ್ತು, ಅಲ್ಲಿ ಯಾರೂ ಇರಲಿಲ್ಲ. Then back ಸೈಡಿಂದ ಒಂದು ಸ್ಮಾಲ್ ಸ್ಟ್ರೀಟಿಂದ ಅವರು ಎಂಟರ್ ಆಗಿದ್ದಾರೆ. They did not took the main street road. ಈ ರೀತಿ ಬಹುಶಃ ರೆಕ್ಕಿ ಮಾಡಿ ಅವರು ಪ್ರಯತ್ನ ಮಾಡಿದ್ದಾರೆ.
Sir, Kodikal C C T V footage ಮತ್ತು ಈ ಫೋಟೋಗಳನ್ನು ಕಂಪೇರ್ ಮಾಡಿದ್ರೆ ಫೋಟೋಗಳನ್ನು ಕಂಪೇರ್ ಆಗ್ತದೆ.
ಕಂಪೇರ್ ಆಗ್ತದೆ.
ಕಂಪೇರ್ ಅಲ್ಲ, ಅಲ್ಲಿ ಸ್ವಲ್ಪ ಸೀನಿಯರ್ ಸಿಟಿಸನ್ ಒಂದು ಇಬ್ಬರು ಇದ್ದಾಗಿದೆ, ಬಟ್ ಇದರಲ್ಲಿ ಅದು ಕಾಣ್ತಾ ಇಲ್ಲ. ಆದರೆ ಗ್ಯಾಂಗ್ ಜಾಸ್ತಿ.
ಮೇ ಬಿ ಏನ ಬಿಗರ್ ಗ್ಯಾಂಗ್, ಸೊ ಅದಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಆ್ಯಂಡ್ ಕೆಲವು ಟೈಮ್ ಇವರು ಒಂದು ಇನ್ಸಿ ಅಟೆಂಪ್ಟ್ ಮಾಡಿ ಬೇರೆ ಕಡೆ ಹೋಗ್ಬಿಡ್ತಾರೆ. So that also we need to see.
Sir, Pumpwell ಘಟನೆಗೂ ಇದಕ್ಕೆ ಲಿಂಕ್ ಇದೆಯಾ?
Pumpwell ಅವರು ಬೇರೆ ಇನ್ಸಿಡೆಂಟ್ ಅವರು ಮಾಡಿದ್ದಾರೆ and that is also in advance stage. ಬಹುಶಃ ನಾಳೆ ನಮ್ಮ ತಮ್ಮೆಲ್ಲರಿಗೆ ನಾವು ಪೂರ್ತಿ ಡೀಟೇಲ್ಸ್ ಕೊಡ್ಬೋದು.
ಸೊ ಈ ಉಳೆಬೆಟ್ಟು ಇನ್ಸಿಡೆಂಟ್ ಅಲ್ಲಿ ಇನ್ನೂ ಐದು ಆರೋಪಿಗಳ ಬಂಧನ ಇದೆ, ವಸ್ತುಗಳ ಸುಟ್ಟುಗಳ ಏನಾಯ್ತು ಏನಾಯ್ತು?
ಬಾಕಿ ಇದೆ. So that work is also in progress. ಪ್ರೋಗ್ರೆಸ್ಸಲ್ಲಿದೆ. The team is in Telangana.
So the injured staff,
Senior citizens ಇರುವ ಮನೆಗೆ ಹಿಂದೆ ಒಂದು ಪೊಲೀಸರು ಭೇಟಿ ಕೊಟ್ಟರು.
ಹ್ಞೂ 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 ಹ್ಞೂ
ರೆಗ್ಯುಲರ್ಲಿ ವಿಚಾರಿಸುವ ಒಂದು ಸಿಸ್ಟಮ್ ಜಾರಿ ಮಾಡಿದ್ರು. ಅದು ಅದೀಗ ಕಂಟಿನ್ಯೂ ಆಗ್ತಿದೆ, ಅದು
ಮಾಡ್ತಾ ಇದ್ದಾರೆ. ಬಟ್ ಅಂತ ಏನಿಲ್ಲ that beat is not completely happening. Beat regularly ಆಗ್ತಾ ಇದೆ. ಆದರೆ ತುಂಬ ಮನೆಗಳಲ್ಲಿ ಏನ ಈಗ ಸಿಂಗಲ್ ಏನ ಇದು ಸೀನಿಯರ್ ಸಿಟಿಸನ್ಸ್ ವಾಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವು ಟೈಮ್ ನಮಗೆ ಏನ ಇದು ಆ ಜಾಗದು ಮಾಹಿತಿ ಇರೋದಿಲ್ಲ. So that's what we are requesting that ಎಲ್ಲೆಲ್ಲಿ ಒಂಟಿ ಮನೆಗಳು ಇದೆ ಅಥವಾ row houses are there and only one or two people are staying, ನಮಗೆ ಮಾಹಿತಿ ಕೊಟ್ಟರೆ ನಾವು ನೈಟ್ ಬೀಟ್ದು ಅಲ್ಲಿ ವ್ಯವಸ್ಥೆ ಮಾಡ್ತೀವಿ.
so the names of the injured,
but ಹಿಂದಿನ system ಇಲ್ವಾ ಅಂದ್ರೆ?
ಇಲ್ಲ ಇಲ್ಲ it is still there, it is still there. ಆದರೆ ಕೆಲವು ಟೈಮ್ ಬೇರೆ ಬೇರೆ ವರ್ಕ್ ಕೂಡ ಜಾಸ್ತಿ ಇರ್ತದೆ, ಬಂದೋಬಸ್ತ್ ಇರ್ತದೆ. Then we have started check post, ಯಾಕೆಂದರೆ city entry exit points cover ಮಾಡೋದು ಇಂಪಾರ್ಟೆಂಟ್ ಇದೆ. ಲಾಸ್ಟ್ ಟು ತ್ರೀ ಇನ್ಸಿಡೆಂಟ್ಸಲ್ಲಿ, ಸ್ಪೆಷಲಿ ಉಲಾಯ್ಬೆಟ್ಟು ಇನ್ಸಿಡೆಂಟ್ಸಲ್ಲಿ, they were able to run away because check post were not there. So ಮತ್ತು ಸಮ್ಟೈಮ್ಸ್ ಔಟ್ಸೈಡ್ ವೆಹಿಕಲ್ಸ್ಗೆ ನಾವು ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಆಟ್ ಟೈಮಿಂಗ್ಗೆ ಯಾರು ಬರ್ತಾ ಇದ್ದಾರೆ, ಹೇಗೆ ಹೋಗ್ತಾ ಇದ್ದಾರೆ, so suspicious person movement. So ಈಗ ಚೆಕ್ ಪೋಸ್ಟ್ ಸ್ಟಾರ್ಟ್ ಆಗಿದೆ, ಮ್ಯಾನ್ ಪವರ್ದು ಸ್ವಲ್ಪ ಶಾರ್ಟೇಜ್ ಇದ್ದೇ ಇರ್ತದೆ.
ಸರ್, ಚೆಕ್ ಪೋಸ್ಟ್ ಈ ಹಿಂದೆನೂ ಇತ್ತು, ಅದನ್ನು ನಿಲ್ಲಿಸಿದ ಕಾರಣ?
ಮ್ಯಾನ್ ಪವರ್ ಶಾರ್ಟೇಜ್, ಈ ಏನ ಮ್ಯಾನ್ ಪವರ್ ಶಾರ್ಟೇಜ್ ಇರ್ತದೆ. Back to back law and order ಬಂದೋಬಸ್ತ್, ಇದು ಎಲ್ಲ ಅರ್ಲಿ ಮಾರ್ನಿಂಗ್ ಬಂದೋಬಸ್ತ್, ಲೇಟ್ ಈವ್ನಿಂಗ್ ಬಂದೋಬಸ್ತ್. So it is difficult to manage. Right now also we have taken reserve staff for the check post.
Sir, yesterday Kadri temple ಅಲ್ಲಿ ಒಂದು ಇನ್ಸಿಡೆಂಟ್ ಸರ್, ಅದ್ರ ಬಗ್ಗೆ.
ಹ್ಞೂ ಅದು ಈಗ ಪ್ರಾರಂಭಿಕ ಮಾಹಿತಿ ಪ್ರಕಾರ that person was under med mental disorder treatment. So doctor one doctor was treating him and from last two three years he was there. So after that ನಿನ್ನೆ ಈ ರೀತಿ ಮಾಡಿದ್ದಾರೆ, ಅವರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾರೆ. ಸೊ ನಿನ್ನೆ ಇದು ಯಾಕೆ ಮಾಡಿದ್ದಾರೆ ನಾವು ಈಗ ಅವರಿಂದ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
Sir, ಆರೋಪಿಗಳ ಕಂಡೀಷನ್ ಹೇಗಿದೆ ಆರೋಪಿಗಳದ್ದು?
so the names of the injured staff,
ಆರೋಪೀಸ್ are out of danger ಇದ್ದಾರೆ.
the names of the injured staff.
Vinay and P C Sharath.
So in Byndoor Taluk, real-time monitoring of C C T V helped uh, the arrest of uh, people. Can it be uh, done?
If uh, I tell you that in the last two, three cases, uh, why we were able to detect uh, the case in five hours, this case, uh, it was because of the C C T V monitoring only. But uh, in front of everyone, I don't want to reveal our investment investigation strategies. Uh. Same time, I want to request all the citizens, uh, uh, house owners, shop owners, uh, that uh, ಮನೆ ಒಳಗಡೆ, ಮನೆ uh, ಆಚೆ C C T V install ಮಾಡಿದರೆ it will not only help them, it will help investigation agencies also.
But there is also a thing about when you say about C C T V, even uh, in this Public places like bus stand, uh, stations, still uh, this a lot needs to be improved because in terms of coverage of the whole thing, uh,
See, there are two aspects. One is uh, the public places which are under government, we are already covering them with the C C T V. Second is Public Safety Act, uh, where if the certain number of footfalls are there or certain type of shops are there, they are supposed to cover them with the C C T V. ಮೂರನೇದು voluntarily covering of the property with the C C T V. One or two C C T Vs are why are not enough because it will not give the relay coverage. ಈ ಮನೆಯಿಂದ ಮಾ ಅಟೆಂಪ್ಟ್ ಮಾಡಿ ಎಲ್ಲಿಗೆ ಹೋಗಿದ್ದಾರೆ, if we have relay coverage, we can track the route. If you see the Ulaibete or the yesterday's incident, uh, since we could check uh, with the relay coverage, uh, we were able to trace from where they have gone, how they have gone. But only few C C T Vs are there, uh, definitely it will harm or hamper our investigation.
are you happy with the uh, C C T V uh, coverage in the public places?
Right now, uh, see, we can never be happy or satisfied, uh, right?
I mean to say public places.
Uh, we will always want uh, that each and every dark corner, black spot, blind spot is covered with the C C T V. ಈಗ ನಮ್ಮ ಮಾಹಿತಿ ಪ್ರಕಾರ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸಿ ಸಿ ಟಿ ವಿ ನಮ್ಮ ಪಬ್ಲಿಕ್ ಸೇಫ್ಟಿ ಅನ್ನ ಸಿ ಸಿ ಟಿ ನೆಸ್ ಆ್ಯಪ್ ನೆಟ್ವರ್ಕ್ದಲ್ಲಿ ಇದೆ. ಬಟ್ ಅದರಲ್ಲಿ ಸಾಕಷ್ಟು ಅನ್ನ not functioning, which our beat constables right now checking with each and every house where the C C T Vs are installed, whether functioning ಇದೆಯಾ ಇಲ್ವಾ. ಮತ್ತು ಸಾಕಷ್ಟುದಲ್ಲಿ ಏನಾಗ್ತದೆ ದಟ್ ರಾತ್ರಿ ಅನ್ನ ಮಲಗುವಾಗ ಅವರು ಸ್ವಿಚ್ ಆಫ್ ಮಾಡಿಬಿಡ್ತಾರೆ, ಅಥವಾ location positioning of C C T V will not be correct. ಭಾಳಷ್ಟಕ್ಕೆ night vision ಇರೋದಿಲ್ಲ, ಭಾಳಷ್ಟು ಆನ್ ಇರ್ತದೆ ಬಟ್ ಡಿ we are ಇರೋದಿಲ್ಲ. ನಾವು ಆ ಲೈವ್ ವ್ಯೂ ನೋಡ್ಬೋದು ಬಟ್ ರೆಕಾರ್ಡಿಂಗ್ ನೋಡೋಕ್ಕಾಗಲ್ಲ. So all these things our C beat constables, we have taken this project from the last twenty days post our crime meeting, that all these things need to be educated to the public. So D V R ಇಷ್ಟು ದಿವಸದ ಇರಬೇಕು, ಯಾವ ರೀತಿ ವಿಷನ್ ಇರಬೇಕು, ಇದು ಪಿಕ್ಸೆಲ್ಸ್ ಎಷ್ಟು ಇರಬೇಕು, ಪೊಸಿಷನಿಂಗ್ ಯಾವ ರೀತಿ ಇರಬೇಕು, dos and don'ts. For example, ರಾತ್ರಿ ಶಾಪ್ ಕ್ಲೋಸ್ ಮಾಡುವಾಗ ಅದು ಆಫ್ ಮಾಡಬಾರ್ದು. ಡಿ we are protection. ಈಗ ಭಾಳಷ್ಟು ಇನ್ಸಿಡೆಂಟ್ಸಲ್ಲಿ ಏನಾಗಿದೆ, ಆರೋಪಿಗಳು after the event they have try to take away D V R, ಯಾಕೆಂದರೆ ಅವ್ರಿಗೆ ಗೊತ್ತಿರ್ತದೆ ಅದರಲ್ಲಿ ರೆಕಾರ್ಡಿಂಗ್ ಇರ್ತದೆ. So the D V R protection is of also equal important.
Sir, Urwa ಘಟನೆಯಲ್ಲಿ ಸಿ ಸಿ ಕ್ಯಾಮರಾ ನೋಡುವಾಗ ಆರೋಪಿಗಳಲ್ಲಿರುವಾಗ ಅಲ್ಲೊಂದು ವ್ಯಾಗ್ನರ್ ಕಾಣು ಕಾರ್ ಇದೆ, ಅದು ಯಾರ್ದು ಏನು ಅಂತ?
That will be known after in interrogation.
And also, I heard this uh, Kodikal incident. One, one of the accused while uh, going away, uh, he has slipped, and the indication of that he getting slipped at a at a inclined position.
ಹ್ಞೂ ಹ್ಞೂ
Is that uh, thing? Uh,
As I said, only in last twenty four ಅವರ್ಸಲ್ಲಿ ನಾವು ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ, ಇನ್ನೂ ವೈಯಕ್ತಿಕ ವಿಚಾರಣೆ ಮಾಡಿಲ್ಲ. So all these questions we can answer only after interrogation. Otherwise till that time it will be a speculation.
Sir, ಅವರೀಗ ಅಲ್ಲಿ Bangalore ಕಡೆಗೆ ಹೋಗುದಾ ಅಥವಾ ಹೇಗೆ ಸರ್, ಅವರ ಪ್ಲಾನ್ ಹೇಗಿತ್ತು?
So educating uh, do's and don'ts.
See, they they came from right now, as per information, they came from Bangalore only. So ಯಶವಂತಪುರದಿಂದ ಹಿಡಿದು ಇಲ್ಲಿಗೆ ಬಂದಿದ್ದರು, and again after offence they were going back there. So further ನೋಡೋಣ ಈಗ.
So the C C T V educating the public, uh, is it only shops or uh, for apartment?
No, see, Public Safety Act, uh, you know, puts responsibility on certain uh, establishments who have certain foot footfalls, right, to compulsorily install C C T V, but rest is voluntary. So, but we encourage everyone to put C C T V.
But when you said about the, uh, the amount of coverage that has to be there, it doesn't, because, uh, the, uh, it only, uh, the Public Safety Act only says about installing, uh, this one, but specifications, is that?
That we are giving, because uh, with each specification cost increases, uh, so the act cannot uh, put pressure on the public, public uh, to put certain amount of uh, C C T V. So that is voluntary, but at the same time, uh, for uh, better coverage and uh, for serving right purpose, uh, it is important that right uh, specification C C T V is put. Thank you.
Sir, ಶಾಸಕ ಭರತ್ ಶೆಟ್ಟಿ ಅವರ ಮನೆಯಲ್ಲಿ.
Hmm. ಹೌದು.
ಯಾವಾಗ
Sir, ಏನು ವಿಷಯದಲ್ಲಿ ಹೇಗೆ
ಸೊ ನಿನ್ನೆ ರಾತ್ರಿ ಕಾವೂರು ಸ್ಟೇಷನ್ದಲ್ಲಿ ನಾರ್ತ್ ಶಾಸಕರಾದ ಶ್ರೀ ಭರತ್ ಶೆಟ್ಟಿ ಅವರ ಮೇಲೆ ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಯಾಕೆಂದರೆ ಮೊನ್ನೆ ಕಾವೂರು ಜಂಕ್ಷನಲ್ಲಿ ಪ್ರತಿಭಟನೆ ನಡೆಯುವಾಗ ಅವರು ಕೆಲವು ಪ್ರಚೋದನಕಾರಿಯ ಹೇಳಿಕೆಗಳು ಹೇಳಿದರು. ಆ ಆಧಾರ ಮೇಲೆ ನಿನ್ನೆ ನಮಗೆ ಲೋಕಲ್ ಒಬ್ಬ ಕಾರ್ಪೊರೇಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಅದು ಅರೆಸ್ಟ್ ಆಗುವ ಚಾನ್ಸ್ ಉಂಟಾ ಅಲ್ಲ ಸ್ಟೇಷನ್ ಬೇಲಲ್ಲಿ ಆ ಥರ?
No, that will be decided during the course of investigation.
ಇವ್ರು ಕೊಟ್ಟಾರೆ.
ಕೊಟ್ಟದ್ದು ಯಾರು?
Corporator Anil Anil Kumar, corporator.
ಏನು ಸೆಕ್ಷನ್ ಇದೆ sir?
Three fifty three B N S sub clause two.